ಆರೋಗ್ಯ ಸಚಿವ, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಆಗಸ್ಟ್ 2ರಂದು ಬೆಳ್ತಂಗಡಿ ತಾಲೂಕಿಗೆ ಭೇಟಿ ನೀಡಿದ್ದು, ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳಾದ ಮದ್ದಡ್ಕದಿಂದ ಪಡಂಗಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಕಿಂಡಿ ಅಣೆಕಟ್ಟು ಕುಸಿತವಾದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸ್ಥಳೀಯರ ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಬಳಿಕ ಲಾಯಿಲ ಗ್ರಾಮದ ಗುರಿಂಗಾನ ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಗಳನ್ನು ಊರವರಿಂದ ಕೇಳಿ ತಿಳಿದುಕೊಂಡು ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿಗಳನ್ನು ಪಡೆದುಕೊಂಡರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸಂಪೂರ್ಣ ಹಾನಿಯಾದ ಮನೆಗಳಿಗೆ 5 ಲಕ್ಷ ನೀಡಲು ಸರ್ಕಾರ ಮಂಜೂರಾತಿ ನೀಡಿದೆ ಎಂದರು.
ಅದೇ ಬೆಳಗ್ಗೆಯಿಂದ ಸುಮಾರು ಕಡೆ ಮಂಗಳೂರು, ಬಂಟ್ವಾಳ ಹಾಗೂ ನಮ್ಮ ಬೆಳ್ತಂಗಡಿ ಈ ಪ್ರದೇಶಗಳಲ್ಲಿ ನೆರೆ ಹಾವಳಿ ಮತ್ತು ಬೇರೆ ಬೇರೆ ವಿಕೋಪಕ್ಕೆ ಒಳಗಾಗಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ಕೊಟ್ಟು ನಾವು ನಮ್ಮ ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿ, CEO ನಾವೆಲ್ಲ ಸೇರಿ ಎಲ್ಲ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಮತ್ತು ಕೆಲವು ಎಲ್ಲ ಕಡೆ ಅಂತೂ ಹೋಗಕ್ ಆಗೋದಿಲ್ಲ, ಆದರೆ ಎಲ್ಲೆಲ್ಲಿ ಹೋಗಕ್ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ಹೋಗಿದ್ದೀವಿ. ಇನ್ನು ಕೆಲವು ಜಾಗ ವಿಸಿಟ್ ಮಾಡಿ ಮತ್ತೆ ಮಂಗಳೂರಿಗೆ ಹೋಗ್ತೀನಿ. ಅದರಿಂದ ಈ ವರ್ಷ ಹೆಚ್ಚಿನ ಒಂದು ಮಳೆ ಬರ್ತಾ ಇರೋದ್ರಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಇಲ್ಲಿ ಈ ಪ್ರಕೃತಿ ವಿಕೋಪಕ್ಕೆ ಎಲ್ಲ ಸಾಕಷ್ಟು ಎಲ್ಲ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮನೆಗಳು ನಾಶ ಆಗಿರುವಂಥದ್ದು, ಭಾಗಶಃ ನಾಶ ಆಗಿರುವಂಥದ್ದು ಮತ್ತು ರಸ್ತೆಗಳು ಮತ್ತು ಏನು ತಡೆಗೋಡೆಗಳು ಮತ್ತು ನಮ್ಮ ಗುಡ್ಡ ಪ್ರದೇಶದಲ್ಲೆಲ್ಲ ಏನು ಗುಡ್ಡ ಎಲ್ಲ ಅದರ ಇಳುವಕೆ ಆಗಿರುವಂಥದ್ದು ಇದೆಲ್ಲ ಕೂಡ ಸಾಕಷ್ಟು ಮಟ್ಟದಲ್ಲಿ ಆಗಿದೆ. ಅದರಿಂದ ನಮ್ಮ ಸರ್ಕಾರದಿಂದ ಮತ್ತು ಜಿಲ್ಲಾಡಳಿತದಿಂದ ಎಲ್ಲ ರೀತಿಯ ಕ್ರಮಗಳನ್ನ, ಅಂದ್ರೆ ಏನೇನು ಈ ಒಂದು ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಮತ್ತು ಏನೇನು ಪರಿಹಾರಗಳನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಜಿಲ್ಲಾಡಳಿತ ಕೂಡ ಯಶಸ್ವಿಯಾಗಿ ಎಲ್ಲ ಕಡೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಜವಾಬ್ದಾರಿ ಕೊಟ್ಟು ಎಲ್ಲರೂ ಕೂಡ ಫೀಲ್ಡ್ ಅಲ್ಲೇ ಇದ್ದಾರೆ. ಎಲ್ಲ ಇಲಾಖೆಗಳು, ಅದು ಪೊಲೀಸ್ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ನಮ್ಮ RDPR, panchayat ಇಲಾಖೆ, ಎಲ್ಲ ಇಲಾಖೆಗಳು ಸೇರ್ಕೊಂಡು ಏನೇನು ಸಾಧ್ಯ ಆಗುತ್ತೆ ಸರ್ಕಾರದ ಒಂದು ಪರಿಹಾರ ಕೊಡುವಂಥದ್ದು ಇರ್ಬೋದು, ಜನರಿಗೆ ಸಹಾಯ ಮಾಡೋದು ಎಲ್ಲವನ್ನು ಕೂಡ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ಯಾಕೇಜ್ ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ಏನೇನು ಈಗ ಮನೆಯವನ್ನ ಯಾರು ಪೂರ್ತಿಯಾಗಿ ಡ್ಯಾಮೇಜ್ ಆಗಿರುವಂತ ಮನೆಗಳಿಗೆ ಅದಕ್ಕೆ 1,20,000 ಅಂತ ಕೊಡುವಂಥದ್ದು ಇದೆ. ಅದ್ರ ಜೊತೆಯಲ್ಲಿ ಈಗ ನಾವು ಏನು ಸರ್ಕಾರದಿಂದ ಯೋಜನೆಗಳಿದೆ, ಮನೆ ಕಟ್ಟಿಸುವಂತ ಯೋಜನೆ, ಅದಕ್ಕೂ ಕೂಡ ನಾವು ಜೋಡಿಸಿ ಸುಮಾರು ಒಂದು 5 ಲಕ್ಷ ರೂಪಾಯಿ ಅಷ್ಟು ಆಗುವಷ್ಟು ಒಂದು ಮನೆಯನ್ನ ಕಟ್ಟಿಸುವಂತ ಕೆಲಸಕ್ಕೆ ನಾವು ಈಗ ಮಂಜೂರಾತಿ ಕೊಟ್ಟಿದೆ ಸರ್ಕಾರ. ಅದೇ ರೀತಿಯಾಗಿ ಭಾಗಶಃ ಹಾನಿಯಾಗಿರೋದಕ್ಕೆ ಹಿಂದೆ 6,500 ಕೊಡ್ತಾ ಇದ್ದು, ಈಗ ಇನ್ನೂ ಒಂದು ನಮ್ಮ ರಾಜ್ಯದ ಅನುದಾನದಿಂದ 43,500 ಸೇರಿಸಿ ಒಟ್ಟು 50,000 ಅಂತ ಮನೆಗಳು ಕೊಡಬೇಕು ಅಂತ. ಅನಧಿಕೃತ ಮನೆಗಳು ಅದೇನಾದ್ರೂ ನಾಶ ಆಗಿದೆ ಅವ್ರಿಗೆ 1 ಲಕ್ಷ ರೂಪಾಯಿವರೆಗೂ ಕೊಡೋದಕ್ಕೆ ಅನುಮೋದನೆ ಇದೆ. ಮತ್ತು ಉಳಿದ ಬೇರೆ ಬೇರೆ ಕಾಮಗಾರಿಗಳು ಈಗ ನಮ್ಮ PDA ಅಕೌಂಟಲ್ಲಿ ಸಾಕಷ್ಟು ದುಡ್ಡಿದೆ. ಅಂದ್ರೆ ಸಣ್ಣ ಪುಟ್ಟ ಎಲ್ಲ ಕೆಲಸಗಳನ್ನ ಮಾಡೋದಕ್ಕೆ ಟೆಂಪರರಿ ಮೆಜರ್ಸ್ ತಗೊಳ್ಳೋದಕ್ಕೆ ಎಲ್ಲ ಕೂಡ ಅದಕ್ಕೆ ದುಡ್ಡಿದೆ. ಆದ್ರೆ ವಿಶೇಷವಾಗಿ ಇದರ, ಯಾಕಂದ್ರೆ ಇದರ ಮಳೆ ನಿಂತ ಮೇಲೆ ಅವಾಗ ಎಷ್ಟೆಷ್ಟು ಏನೇನಾಗಿದೆ ಈಗ ಇಲ್ಲಿ ನೋಡ್ತಾ ಇದ್ವಿ. ಬ್ರಿಡ್ಜ್ ಒಂದು ಅವಶ್ಯಕತೆ ಇರ್ತದೆ. ಅದೇ ತರ ಅನೇಕ ಕಡೆ ರಸ್ತೆಗಳೆಲ್ಲ ಹಾಳಾಗಿರ್ತದೆ, ಅಥವಾ ನಾವು ಡ್ರೈನ್ಗಳು ಮಾಡ್ಬೇಕಾಗ್ತದೆ, ಅಥವಾ ತಡೆಗೋಡೆ ಮಾಡ್ಬೇಕಾಗ್ತದೆ. ಇದಕ್ಕೆಲ್ಲ ಅನುದಾನಗಳು ಎಷ್ಟು ಬೇಕಾಗುತ್ತೆ ಅಂತ ಒಟ್ಟಾರೆ ಒಂದು ಎಸ್ಟಿಮೇಟ್ ಅನ್ನ ಮಾಡಿ, ತದನಂತರ ರಾಜ್ಯ ಮಟ್ಟದಲ್ಲಿ ಮಳೆ ನಿಂತ ನಂತರ ಏನೇನು ಕೆಲಸಗಳು ತಗೊಳ್ಳೋದಕ್ಕೆ ವಿಶೇಷ ಅನುದಾನಗಳು ಬೇಕಾಗುತ್ತೆ. ಅದನ್ನು ನಾವು ಕೂಡ ಅದಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತೀವಿ. ಅದೇ ಸೇತುವೆ ಹೇಳಿದ್ದಾರೆ, ಅದಕ್ಕೆ ನಮ್ಮ ಇಲಾಖೆಯವ್ರಿಗೆ ಹೇಳಿದ್ದೀನಿ. ಯಾಕಂದ್ರೆ ಇದು ಇಲ್ಲಿ ನಮ್ಮ SC colony ಕೂಡ ಇರೋದ್ರಿಂದ SCP TSP ಒಂದು ವರ್ಕ್ ಅಲ್ಲೂ ಕೂಡ ತಗೊಳ್ಳೋದಕ್ಕೆ ಅವಕಾಶ ಇದೆ. ಅದಕ್ಕೆ ಒಂದು ಎಸ್ಟಿಮೇಟ್ ಮಾಡಿ ಕಳಿಸ್ಕೊಡಿ ಅಂತ ಹೇಳಿದ್ದೀನಿ. ಈಗ ಯಾಕಂತ ಹೇಳಿದ್ರೆ ಮಳೆ ನಿಲ್ಬೇಕು ಈ ಎಲ್ಲ ಕೆಲಸ ಆಗೋದಕ್ಕೆ. ಆದ್ರೆ ಇದಕ್ಕೆಲ್ಲ ಏನೇನು ಅವಶ್ಯಕತೆ ಇದೆ ಮತ್ತು ಅವಶ್ಯಕ ಇರುವಂತ ಕೆಲಸಗಳು, ಅಗತ್ಯ ಇರುವಂತದ್ದನ್ನು ಅದನ್ನ ಒಂದು ಎಲ್ಲ ಒಂದು ಪಟ್ಟಿಯನ್ನು ತಯಾರು ಮಾಡಿಬಿಟ್ಟು ಅದು ನಾವು ಸರ್ಕಾರಕ್ಕೆ ಎಲ್ಲವನ್ನು ಕಳಿಸ್ಬೇಕು ಅಂತ DC ಅವರಿಗೆ, CEO ಅವರಿಗೆ ನಾನು ಹೇಳಿದ್ದೀನಿ. ಕೆಲವು ಈಗ ನಾನು ನೋಡಿದೆ, ಅಲ್ಲಿ ಹೊಸ ಒಂದು ರಸ್ತೆ, ಬಹುಶಃ ಒಂದು ರಸ್ತೆ ಒಂದೂವರೆ ವರ್ಷ ಹಿಂದೆ ಕಟ್ಟಿರುವಂತದ್ದು, ಅದು ಇವತ್ತು ನೀರಿನ ಒಂದು ಅಲ್ಲಿ ಬಹುಶಃ ಅದು ನೀರಿಗೆ ಸರಿಯಾದ ದಾರಿ ಮಾಡಿಕೊಟ್ಟಿಲ್ಲ. ಅದರಿಂದ ಅದು ಒಂದೇ ಕಡೆ ನೀರೆಲ್ಲ ಬಂದು ಅದೆಲ್ಲ ಪೂರ್ತಿ ಆ ಕಲವಟೆ ಇವತ್ತಿನ ದಿವಸ ಅದು
ಕಳಪೆ ಕಾಮಗಾರಿ ಏನಾದ್ರು ಆಗಿದೆ ಸರ್?
ಕಳಪೆ ಕಾಮಗಾರಿ ಬಗ್ಗೆ ನೋಡೋಣ. ಕೆಲವು ಕಡೆ ನಾನು ಹೇಳಿದ್ದೀನಿ ಎಲ್ಲೆಲ್ಲಿ ಅದನ್ನ ವಿಚಾರಿಸಿ ಅಂತ. ಈಗಲೇ ಅದೆಲ್ಲ ಹೇಳಕ್ ಆಗೋದಿಲ್ಲ. ಈಗ ನಮಗೆ ಸಮಸ್ಯೆ ಆಗಿದೆ, ಅದಕ್ಕೆ ಪರಿಹಾರ ಬೇಕು, ತುರ್ತು ವಿಚಾರಗಳಿದೆ, ಅದ್ರ ಮೇಲೆ ಆದ್ಯತೆ ಕೊಡೋಣ. ಈಗ ಅದಕ್ಕೆ ಕಾರಣ ಏನು ಅಂತ ಅದನ್ನು ನೋಡೋಣ, ಪರಿಶೀಲನೆ ಮಾಡೋಣ. ಕಳಪೆ ಕಾಮಗಾರಿ ಆಗಿದೆ ಇಲ್ವಾ, ಯಾಕಂದ್ರೆ ಈಗ ತಾನೇ ಆಗಿರುವಂತ ರಸ್ತೆ ಈ ತರ ಹೊರಟೋಗ್ಬಿಟ್ರೆ ಖಂಡಿತವಾಗಿ ಅದು ನಾವು ಅದ್ರ ಬಗ್ಗೆ ನೋಡ್ಬೇಕಾಗ್ತದೆ, ಅದನ್ನು ಕೂಡ ನೋಡ್ತೀವಿ. ಆದ್ರೆ ಒಟ್ಟಾರೆ ಈಗ ಸದ್ಯಕ್ಕೆ ನಮ್ಮ ಜನರು ಸ್ಪಂದಿಸ್ಬೇಕು. ಈಗ ನಮ್ಮ ಏನು ನಮ್ಮ ಕಾಳಜಿ ಕೇಂದ್ರ ಏನಂತೀವಿ, ಆ ಕಾಳಜಿ ಕೇಂದ್ರ ಅದನ್ನು ಕೂಡ ನಾವು ಓಪನ್ ಮಾಡಿದೀವಿ.
ಕಾಳಜಿ.
ಅಲ್ಲಿ ಕೆಲವರು ಹೋಗ್ತಾರೆ, ಕೆಲವರು ಹೋಗೋದಿಲ್ಲ. ಅದರಿಂದ ಬೇರೆ ಏನು ನಮ್ಮ ಕಡೆಯಿಂದ ಸಾಧ್ಯ ಆಗುತ್ತೆ ಅದೆಲ್ಲವನ್ನು ಕೂಡ ನಮ್ಮ ಜನರಿಗೆ ನಾವು ಕೊಡ್ತೀವಿ. ಸ್ಪಂದನೆ ಸರಿಯಾದ ಸಮಯಕ್ಕೆ ಸ್ಪಂದನೆ ಆಗ್ಬೇಕು. ಈಗ ಒಂದು ಪೋಲ್ ಬಿದ್ದೋಗ್ಬಿಟ್ರೆ ತಕ್ಷಣಕ್ಕೆ ಕರೆಂಟ್ ವಾಪಸ್ ಕೊಡ್ಬೇಕು, ಅದನ್ನ ರಿಪೇರಿ ಮಾಡ್ಬೇಕು, ಮೆಸ್ಕಾಮ್ ಇಂದ ಆಗ್ಬೇಕು, PWD ಇಂದ ಕೆಲಸ ಆಗ್ಬೇಕು. ಅದೆಲ್ಲ ಕೆಲಸಗಳು ತ್ವರಿತಗತಿಯಲ್ಲಿ ಸರಿಯಾದ ರೀತಿಯಲ್ಲಿ ಆಗ್ತಕ್ಕಂಥದ್ದಕ್ಕೆ ನಮ್ಮ ಈಗಿರುವಂತ ಆದ್ಯತೆ. ಇನ್ನು ಉಳಿದಿರುವಂಥದ್ದೆಲ್ಲ ಅದು ಸ್ವಲ್ಪ ಈ ನೀರ್ ಮಳೆ ಸ್ವಲ್ಪ ಕಮ್ಮಿ ಆದ ನಂತರ ಮುಂದಿನ ಕ್ರಮಗಳು ತಗೊಳ್ತೀವಿ.
ಹಲವಾರು ಅಪಘಾತ ಆಗಿದೆ.
ಅದೇ ಈಗ ಅದೇನಾಗಿದೆ, ಅದು ನ್ಯಾಷನಲ್ ಹೈವೇ ತುಂಬಾ ತೊಂದರೆ ಆಗಿದೆ. ರಾಷ್ಟ್ರೀಯ ಹೆದ್ದಾರಿಯವರು ಅದ್ರ ಬಗ್ಗೆ ಈಗಾಗಲೇ ಮೊನ್ನೆ ಬೆಂಗಳೂರಿನಲ್ಲೂ ಕೂಡ ರಾಷ್ಟ್ರೀಯ ಹೆದ್ದಾರಿಯ ಚೇರ್ಮನ್ ಬಂದಿದ್ರು, ಅವ್ರ ಜೊತೆನೂ ಕೂಡ ನಮ್ಮ ಮುಖ್ಯ ಕಾರ್ಯದರ್ಶಿಗಳೆಲ್ಲ ಸಭೆ ಮಾಡಿದ್ದಾರೆ ಬೆಂಗಳೂರಿನಲ್ಲಿ. ಇದ್ರ ಬಗ್ಗೆನೂ ಕೂಡ ಹೇಳಿದ್ದಾರೆ. ಇಲ್ಲಿರುವಂತ ಕಾಂಟ್ರಾಕ್ಟರು ನ್ಯಾಷನಲ್ ಹೈವೇ ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಮತ್ತು ಬೇಜವಾಬ್ದಾರಿಯಿಂದ ಅವರು ಎಲ್ಲ ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರ ಮೇಲೆ ಎಲ್ಲಾ ರೀತಿಯ ಒತ್ತಡ ತಗೊಂಡ್ ಬಂದಿದ್ದೀವಿ. ಈಗ ಸ್ವಲ್ಪ ಮಟ್ಟಿಗೇನೋ ಮಾಡ್ತೀವಿ ಅಂತ ಈಗ ಅವ್ರ ಮೇಲೆ ಈಗ ಮಾಡಕ್ ಹೊರಟಿದ್ದಾರೆ. ಆದ್ರೂ ಕೂಡ ಸಮರ್ಪಕವಾಗಿ ಆಗದೆ ಇರುವಂತದ್ದು ನಿಜವಾಗ್ಲೂ ನಮ್ಗೆ ನ್ಯಾಷನಲ್ ಹೈವೇ ಇಂದ ದೊಡ್ಡ ಸಮಸ್ಯೆ ಆಗೋಗಿದೆ. ಅವರು ನಾವೆಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮ DC ಅವರು ಕೂಡ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿದ್ದಾರೆ, ನಾವು ಎಲ್ಲ ಚರ್ಚೆ ಮಾಡಿದೀವಿ. ನೋಡೋಣ, ಈಗ ಏನೋ ಸ್ವಲ್ಪ ಮಾಡದೆ ಕೊಟ್ಟಿದ್ದಾರೆ. ಈಗ ಸ್ವಲ್ಪ ಏನೋ ಅವ್ರಿಗೆ ಸಣ್ಣ ಈಗ ಯಾಕಂದ್ರೆ ಈಗ ಮಳೆಗಾಲದಲ್ಲಿ ಏನ್ ಕೆಲಸ ಮಾಡಕ್ಕಾಗ್ತದೆ, ಇರೋದ್ರಲ್ಲೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೇಕೀಗ. ಮೊದಲೇ ಸರಿಯಾಗಿ ಮಾಡ್ಕೋಬೇಕಾಗಿತ್ತು.
ಒಂದು ಆಕ್ಸಿಡೆಂಟ್ಸ್ ಆಗದಂಗೆ ಪ್ರೊಟೆಕ್ಷನ್
ಅದು ಈಗ ಅನಾಹುತ, ಈಗ ನಮ್ಗೆ ಬೇರೆ ಅನಾಹುತಗಳಾಗಬಾರ್ದು.
ಆಕ್ಸಿಡೆಂಟ್ ತುಂಬಾ ಆಗ್ತದೆ.
ಆ ಅನಾಹುತಗಳಾಗೋದಕ್ಕೆ ಯಾವ ರೀತಿ ಪ್ರೊಟೆಕ್ಷನ್ ಕೊಡಬೇಕು ಅದನ್ನೆಲ್ಲ ಈಗ ಆದ್ಯತೆ ಮೇರೆ ಮಾಡಬೇಕು ಅಂತ ನಾವು ಹೇಳಿದ್ವಿ. ಇಲ್ಲ, DC ಬದಲಾವಣೆ ಮಾಡ್ತೀವಿ ಅಂತ ನಾವೇನು ಹೇಳ್ತಾ ಇಲ್ಲ.
ಅಲ್ಲಿ ಸ್ಥಳೀಯರು ಹೇಳಿದ್ದಾರೆ. ಅಂದ್ರೆ ಅವರು ಒಳ್ಳೆ DC ಸಲ ಒಳ್ಳೆ DC.
ಇಲ್ಲ, DC ಅವರು ಚೆನ್ನಾಗಿ ಕೆಲಸ ಮಾಡ್ತಾ ಇದಾರೆ, C ಅವರು ಚೆನ್ನಾಗಿ ಕೆಲಸ ಮಾಡ್ತಾ ಇದಾರೆ, ಉಳಿದ ಅಧಿಕಾರಿಗಳು ಕೂಡ ಎಲ್ಲ ನಮ್ಮ ಬೇರೆ ಬೇರೆ ಏಜೆನ್ಸಿ ಕೆಲವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಆಡಳಿತ ವ್ಯವಸ್ಥೆ ಚೆನ್ನಾಗಿರ್ಬೇಕು, ಅದು ಮುಖ್ಯ. ಅದಕ್ಕೋಸ್ಕರ ಅದ್ರ ಬಗ್ಗೆ ನಮ್ಗೇನು ಎಲ್ಲೂ ಕಂಪ್ಲೇಂಟ್ ಇಲ್ಲ. ನಮ್ಮ ಬೇರೆ ಬೇರೆ ಸರ್ಕಾರದಿಂದ ಅನುದಾನಗಳು ಹೆಚ್ಚು ಬರಬೇಕು, ಅವೆಲ್ಲ ಇದ್ದೇ ಇರ್ತದೆ. ಆದ್ರೆ ನಮ್ಮ ಸ್ಪಂದನೆ ಚೆನ್ನಾಗಿರ್ಬೇಕು. ಅದು ನಮ್ಮ ಬೆಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ಪೊಲೀಸ್ ಇಲಾಖೆ ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ಕಡೆ ಅಗತ್ಯ ದೋಣಿಗಳು ತಕ್ಷಣ ಬರೋದು, ಜನರನ್ನ ಕರ್ಕೊಂಡು ಹೋಗೋದು ಎಲ್ಲವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ.
ಈ ವೇಳೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಯಲ್ಲಿ ಬೆಳ್ತಂಗಡಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಿತ್ ಶಿವರಾಮ್, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಪುತ್ತೂರು ಎಸಿ ಜುಬಿನ್ ಮೊಹಪಾತ್ರ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಎಇಇ ನಿತಿನ್, ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್, ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ, ತಾಲೂಕು ಪಂಚಾಯತ್ ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು, Belthangady circle inspector Nagesh Kadri, Belthangady inspector Subbapur Math ಮತ್ತಿತರ ಅಧಿಕಾರಿಗಳು ಭಾಗಿಯಾಗಿದ್ದರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.